ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂತು ಚುನಾವಣೆ ನಮ್ಮ ನಾಡಿಗೆ, ಓಟು ಮಾಡಿ ಓಟು ಮಾಡಿ ಕಾಂಗ್ರೆಸ್ಸಿಗೆ.
ಬಂತು ಬಂತು ಚುನಾವಣೆ.
ನಿಮ್ಮ ಎಷ್ಟು ಮಾಡಿದ್ರೂ ಋಣ ತೋರ್ಸಕ್ಕಾಗಲ್ಲ, ಅಷ್ಟೊಂದು ಪ್ರೀತಿ, ವಿಶ್ವಾಸ, ಸ್ನೇಹ ಇಟ್ಟಿದ್ದೀರಿ. ಅದನ್ನ ಉಳಿಸ್ಕೊತೀನಿ. ಇಷ್ಟ ಪ್ರೀತಿ. ನಮ್ಮ ತಾಲೂಕಿನಲ್ಲಿ ಎಲ್ರೂ ಅಣ್ಣ ತಮ್ಮಂದಿರ್ತಾರ ಪ್ರೀತಿಯಿಂದ, ಸಹೋದರತ್ವದಿಂದ, ಶಾಂತಿಯಿಂದ ನಾವೆಲ್ಲ ಜೀವನ ನಡೆಸ್ಬೇಕು ಅಂತ ಬಯಸೋನು. ಅದು ನನ್ನ ಮೂಲ ಉದ್ದೇಶ ಮತ್ತು ಗುರಿ. ನೀವೆಲ್ಲ ನಾನು ಹೆಚ್ಚೆಚ್ಚು ನಿಮ್ಗೆ ಹತ್ರ ಆಗ್ತಾ ಆಗ್ತಾ ನಿಮ್ ಮನ್ಸುಗಳೆಲ್ಲ ಹಾಗೇ ಇದ್ದಾವೆ, ನಿಮ್ ಸ್ನೇಹ ಎಲ್ಲ ಅದೇ ತರ ಇದೆ. ಪಾರ್ಲಿಮೆಂಟ್ ಚುನಾವಣೆಗೆ ನಮ್ ಜನನೆಲ್ಲ ರೆಡಿ ಮಾಡಬೇಕು. ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದೆ, ರೈತರಿಗೂ ಅನುಕೂಲ ಮಾಡಿದೆ. ವೋಟ್ ಕೊಟ್ಟಿರೋರು, ವೋಟ್ ಕೊಡದೇ ಇರೋರು, ಬಿಜೆಪಿ ವೋಟ್ ಹಾಕ್ದವ್ರು, ಜೆ ಡಿ ಎಸ್ ವೋಟ್ ಹಾಕ್ದವ್ರು, ಕಾಂಗ್ರೆಸ್ ವ್ಯತ್ಯಾಸ ಮಾಡಿದೆ. ಈ ಧರ್ಮದವರು, ಆ ಧರ್ಮದವರು, ಈ ಜಾತಿ ಅಂತ ಹೇಳಿದೆ. ಎಲ್ಲಾ ಕುಟುಂಬಗಳಿಗೂ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಎಷ್ಟೋ ಜನ ಬಡವರಿಗೆ ನಿರ್ದಿಷ್ಟವಾಗಿ ಆದಾಯನೇ ಇರ್ಲಿಲ್ಲ, ಬರೀ ಕೂಲಿ ಮಾಡ್ಕೊಂಡೇ ಬದುಕಬೇಕು. ಅದು ಲಿಂಗಾಯತರಲ್ಲೂ ಇದ್ರು, ಒಕ್ಕಲಿಗರಲ್ಲೂ ಇದ್ರು. ಕೋಟಿ ಮೂವತ್ತೊಂದು ಲಕ್ಷ ಕುಟುಂಬಕ್ಕೆ ಕಡ್ಡಾಯವಾಗಿ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ವರಮಾನ ಬರ್ತಾ ಇದೆ ಈಗ. ಕೆಲಸ ಸಿಕ್ಲಿ, ಕೆಲಸ ಸಿಗದೆ ಇರ್ಲಿ. ಇದು ಬಹುತೇಕ ಭಾರತ ದೇಶದ ವ್ಯವಸಾಯ. ಹಳ್ಳಿಗಳ ಹಣಕಾಸಿನ ಸ್ಥಿತಿ ಪರಿಸ್ಥಿತಿ ಇರೋದು ವ್ಯವಸಾಯದ ಮೂಲದಿಂದ. ಬಿಜೆಪಿ ಕೇಂದ್ರ ಸರ್ಕಾರ ಬಂದ್ಮೇಲೆ ವ್ಯವಸಾಯ ಅಭಿವೃದ್ಧಿ ಪಡಿಸ್ಬೇಕು, ನಮ್ಮ ಆದಾಯ ಉತ್ಪಾದನೆ ಮಾಡಬೇಕು, ನಮ್ಗೆ ಯುವಕರಿಗೆ ಕೆಲಸ ಸಿಗ್ಬೇಕು. ಅದನ್ನ ಮಾಡೋದ್ ಬಿಟ್ಬಿಟ್ಟು ಯಾವಾಗ್ಲೂ ನಾವು ದಿನ ಮಾಡ್ತಾ ಇರ್ತೀವಿ, ಪೂಜೆ ದಿನ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಹಬ್ಬ ಹರಿದಿನಗಳಿಗೆ ಹೋಗ್ತೀವಿ. ಈ ಸರ್ಕಾರದವ್ರು ಏನ್ ನಮ್ ತಲೆ ಕೆಡಿಸ್ತಾರವ್ರು, ಜನಗಳ ತಲೆ ಕೆಡಿಸಿ ಹಾಳು ಮಾಡ್ತಾರೆ. ಎಲ್ಲ ಪ್ರೀತಿಯಿಂದ ಊರುಗಳಲ್ಲಿ ಹಬ್ಬ ಹರಿದಿನ ಮಾಡಿದ್ರೆ ಎಲ್ಲ ಎಲ್ಲಾ ಸಮುದಾಯಗಳು ಒಟ್ಟಾಗಿ ನಾವು ಚೆನ್ನಾಗಿ ಮಾಡಲ್ವಾ ಸಂತೋಷದಿಂದ? ಯಾರ ರಾಜಕೀಯ ಪಕ್ಷನೋ ಸರ್ಕಾರ ಕೇಳ್ಕ ಮಾಡ್ತೀವ? ಸರ್ಕಾರ ಮಾಡ್ಬೇಕಾದ್ದು ಜನರಿಗೆ ಕುಡಿಯೋ ನೀರಿದೆಯಾ, ರಸ್ತೆ ಇದೆಯಾ, ಸಾರಿಗೆ ಸೌಕರ್ಯ ಇದೆಯಾ, ಪಡಿತರ ಆಹಾರ ಕೊಡ್ತಾ ಇದ್ದೇವಾ, ಅವ್ರಿಗೆ ಮನೆ ಇಲ್ವಾ, ದಲಿತರಿಗೆ ಆರ್ಥಿಕ ಸೌಲಭ್ಯ ಕೊಡ್ತಿದ್ದೇವಾ, ಮಹಿಳೆಯರ ರಕ್ಷಣೆ ಆಗ್ತಾ ಇದೆಯಾ, ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರು ಪ್ರೀತಿಯಿಂದ ಅಣ್ಣ ತಮ್ಮ ತರ ಇದಾರಾ ಇಲ್ವೋ, ಇದಕ್ಕೆ ಕಾನೂನು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ಅಂಬೇಡ್ಕರ್, ಅದನ್ನ ಜಾರಿ ಮಾಡಬೇಕು.
ಅವನ್ ಬಿಟ್ಬಿಟ್ಟು ಇಲ್ಲದೆ ಇರೋದನ್ನ ಮಾತಾ ಪ್ರಧಾನಮಂತ್ರಿಗಳನ್ನು ನೋಡಿ ಭಾಷಣ, ನೀವೆಲ್ಲ ಬುದ್ಧಿವಂತರಿದ್ದೀರಿ. ನಂಜನಗೂಡು ತಾಲೂಕಿನ ರಾಜಕೀಯ ಭವಿಷ್ಯ ನಿರ್ಧಾರ ಆಗೋದು ಹುಲ್ಲಳ್ಳಿ ಭಾಗದಿಂದ. ಇಲ್ಲೇನ್ ತೀರ್ಮಾನ ಮಾಡ್ತೀರಿ ಅದು ನಂಜನಗೂಡು ತಾಲೂಕು ಹೋಗ್ಬಿಟ್ಟು. ಇಲ್ಲಿ ಏನು ತೀರ್ಮಾನ ಮಾಡ್ತೀರಿ ಅದು ನಂಜನಗೂಡು ತಾಲೂಕಾಗುತ್ತೆ. ಈಗಾಗಲೇ ನೀವು ತೀರ್ಮಾನ ಮಾಡಿದ್ದೀರಿ. ನಿಮ್ಮ ಮನಸ್ಸಲ್ಲ ನೋಡಿ, ನಿಮ್ಮ ಮುಖ ನೋಡಿದ್ರೆ ಎಷ್ಟು ಸಂತೋಷ ಇದೆ, ನಗುಮುಖ ಇದೆ, ಖುಷಿ ಇದೆ. ಆದ್ರೆ ಈಗಾಗಲೇ ತೀರ್ಮಾನ ಮಾಡಿದಿರಿ. ಪ್ರಧಾನಮಂತ್ರಿಗಳು ಒಂದೇ ಒಂದ್ ದಿನ, ನಾನು ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಆಯ್ತು, ಗ್ಯಾಸ್ ಬೆಲೆ ನಾವು ಒಂಬೈನೂರ ಐವತ್ತು ರೂಪಾಯಿ ಏರಿಸ್ಬಿಟ್ಟಿದ್ದೇನೆ, ಹೆಂಗಸರು ಎಷ್ಟು ಕಷ್ಟಪಡ್ತಾರೆ ಅಂತ ಒಂದ್ಸಲ ಹೇಳಿದಾರ? ಯಾವ ಕಾಲದಲ್ಲೂ ಡೀಸೆಲ್ ಪೆಟ್ರೋಲ್ ಬೆಲೆ ನೂರು ರೂಪಾಯಿ ಏರ್ಲಿಲ್ಲ, ನೂರು ರೂಪಾಯಿ ಆಗ್ಬಿಟ್ಟಿದೆ, ನೀವಿಂದ ಎಷ್ಟು ತೊಂದರೆ ಆಗ್ತದೆ ಏನಾರು ಹೇಳಿದಾರ? ಗೊಬ್ಬರದ ಬೆಲೆ ಒಂದ್ ಸಾವಿರದ ಐನೂರು ರೂಪಾಯಿ ಆಗಿದೆ. ನಾನು ಡಬಲ್ ಮಾಡ್ತೀನಿ ಆದಾಯನ ರೈತರಿಗೆ ಅಂತ ಹೇಳಿದೆ, ಗೊಬ್ಬರ ಬೆಲೆ ಒಂದ್ ಸಾವಿರದ ಐನೂರು ಹೆಂಗಾಗುತ್ತೆ ಅವ್ರಿಗೆ ಅಂತೇಳಿ ಏನಾದ್ರು ಹೇಳಿದಾರ? ಒಂದನೇ ಕ್ಲಾಸ್ನಿಂದ ಎಂಟನೇ ಕ್ಲಾಸ್ ಓದೋ ಹುಡುಗನ ಸ್ಕಾಲರ್ಶಿಪ್ನ ನಿಲ್ಲಿಸ್ಬಿಟ್ರು ಕೇಂದ್ರ ಸರ್ಕಾರದವರು. ಸಿದ್ದರಾಮಯ್ಯನವರು ನಾನು ಬಂದ್ಮೇಲೆ ಸ್ಕಾಲರ್ಶಿಪ್ ಕೊಡೋಕೆ ನಮ್ಮ ಸರ್ಕಾರ ಒಂದು ತಿಂಗಳು ಬಂದ್ಮೇಲೆ ನಾವು ನೀವು ಕೊಡದೇ ಇರೋ ಚಿಂತೆ ಇಲ್ಲ, ನಾವೇ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದೀವಿ. ಸೊ ಈ ತರದ ಒಂದು ಕೇಂದ್ರ ಸರ್ಕಾರ ಏನೂ ಮಾಡದೆ ರೈತರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರು, ಕಾರ್ಮಿಕರು ಯಾರ ಪರವಾಗೂ ಮಾಡ್ದೇನೆ ಬರೀ ಕೈಗಾರಿಕೆಯವರಿಗೆ ಅನುಕೂಲ ಮಾಡೋದಕ್ಕೆ ಅವರು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರ ಮತ್ತೆ ಅವರು ಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತ ಹೊರಟಿದ್ದಾರೆ. ಸುಳ್ಳುಗಳನ್ನು ಹೇಳ್ತಾ, ಭಾವನೆಗಳನ್ನು ಕೆರಳಿಸ್ತಾ, ಗುಂಪುಗಳನ್ನು ಮಾಡ್ತಾ, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ಮಾತಾಡ್ತಾರೆ. ನಮಗೆ ಭಾವನೆ ಮುಖ್ಯ ಅಲ್ಲ, ಬದುಕು ಮುಖ್ಯ, ನಮ್ಮ ಜೀವನ ಮುಖ್ಯ. ಆ ಜೀವನಕ್ಕೆ ಬೇಕಾದಂತ ಕಾರ್ಯಕ್ರಮಗಳನ್ನ ಪ್ರಧಾನಮಂತ್ರಿಗಳು ಸ್ವತಃ ಹೇಳಿದ ಮಾತನ್ನ ಹತ್ತು ವರ್ಷದಿಂದ ಅವರೇ ನಡೆಸಿಲ್ವಲ್ಲ. ಬಂದಲ್ಲ ಹತ್ತು ದಿನ ಬರೋಲ್ಲ, ಬರೋಕ್ ಸಾಧ್ಯನಿಲ್ಲ. ಕೊನೆ ಪಕ್ಷ ಅವ್ರು ಹೇಳಿದ ಅರ್ಧ ಅರ್ಧ ಮಾಡ್ಬೋದಾಗಿತ್ತಲ್ಲ, ಹದಿನೈದು ಲಕ್ಷ ಬದಲು ಒಂದ್ ಐದೈದು ಲಕ್ಷ ಹಾಕಿದ್ರ, ಹಾ ಒಂದ್ ಎರಡು ಕೋಟಿ ಉದ್ಯೋಗ ಕೊಡ್ತು, ಒಂದ್ ಇಪ್ಪತ್ತೈದು ಲಕ್ಷ ಕೊಟ್ರೆ ಹುಡುಗ ಯುವಕರಿಗೆ ವರ್ಷಕ್ಕೆ. ಹಾ ಈಗ ರೈತರ ಉತ್ಪಾದನೆ ಡಬಲ್ ಮಾಡ್ತೀವಿ ಅಂದ್ರು, ಡಬಲ್ ಮಾಡೋದ್ ಬೇಡ, ಅವ್ರು ಹಾಕಿದ ಖರ್ಚು ವಾಪಸ್ ಬಂದು ಅದ್ರ ಮೇಲೆ ಒಂದ್ ಐನೂರು ರೂಪಾಯಿ ಉಳಿಗಾರ ಮಾಡಿದ್ರ ಹಾಕಿದ ಖರ್ಚೇ ಬರ್ತಾ ಇಲ್ಲ. ಇದೆಲ್ಲ ಹೇಳಿದ್ದು ಪ್ರಧಾನಮಂತ್ರಿ, ಬೇರೆ ಸಣ್ಣ ಮನುಷ್ಯರಲ್ಲ. ಅವರೇ ಹೇಳ್ಬಿಟ್ಟು ಅವರೇ ಮಾಡದೆ ಹೋದ್ಮೇಲೆ ಅವ್ರು ನಂಬೋದಂಗೆ? ಈ ತರದ ರಾಜಕೀಯವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನಮ್ಗೆ ಕಾನೂನುಬದ್ಧವಾಗಿ ಈ ತರ ಒಂದು ಬರಗಾಲ ಬಂದಾಗ ಕೇಂದ್ರ